Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಷಯ ಬಂದ್ಬಿಟ್ಟು ಮನೆ ಬಾಗಿಲದಲ್ಲಿ ಸ್ವಸ್ತಿಕ್ ಚಿಹ್ನೆ ಹಾಕೋದ್ರಿಂದ ಏನೆಲ್ಲ ಲಾಭ ಇದೆ ಅಂತ ನಾನು ನಿಮಗೆ ತಿಳಿಸೋಕೆ ಬಂದಿದ್ದೀನಿ. ಬನ್ನಿ ಹಾಗಿದ್ರೆ ಈ ಮಾಹಿತಿ ನೋಡೋಕ್ಕೂ ಮುಂಚೆ ನನ್ನ ಚಾನಲ್ನ ಪ್ಲೀಸ್ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲನೇದಾಗಿ ಮನೆಯ ಮುಖ್ಯ ದ್ವಾರದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನ ಹಾಕೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ ಅನ್ನೋದೊಂದು ನಂಬಿಕೆ ಇದೆ ಹಿಂದೂ ಧರ್ಮದಲ್ಲಿ. Because ಅದ್ರ ಮಹತ್ವ ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಮನೆ ಬಾಗಿಲು ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಹಾಕಿದ್ರೆ ತುಂಬಾನೇ ಒಳ್ಳೆಯದು. ನಮ್ದ್ರಲ್ಲಿ ಸ್ವಸ್ತಿಕ್ಗೆ ಅದೇ ಆದ ಪ್ರಾಮುಖ್ಯತೆ ಇದೆ. ಸ್ವಸ್ತಿಕ್ ಚಿಹ್ನೆಗೆ ಅದರದೇ ಆದ ತುಂಬಾ ಬಹಳವಾದ ಪ್ರಾಮುಖ್ಯತೆ ಇದೆ. ಸೊ ಸ್ವಸ್ತಿಕ್ ಅಂತ ಅಂತ ಅಂದ್ರೆ ಅದ್ರ ಅರ್ಥ ಬಂದ್ಬಿಟ್ಟು ಶುಭಕರವಾಗಿರಲಿ ಅಥವಾ ಕ್ಷೇಮವಾಗಿರಲಿ ಅಂತ ಹೇಳ್ತಾರೆ. ಪ್ರತಿ ಶುಭ ಕಾರ್ಯದಲ್ಲೂ ಬಂದ್ಬಿಟ್ಟು ಸ್ವಸ್ತಿಕ್ ಚಿಹ್ನೆಯನ್ನ ಬಳಸಲಾಗುತ್ತೆ. ಯಾಕಂದ್ರೆ ಇದು ಗಣಪತಿಯ ಸಂಕೇತ ಅಂತ ಕೂಡ ಅರ್ಥ ಅನ್ಸುತ್ತೆ. ಸೊ ಜನರು ತಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಪೂರ್ಣ ನಂಬಿಕೆ ಮತ್ತೆ ಗೌರವದಿಂದ ಸ್ವಸ್ತಿಕ್ ಚಿಹ್ನೆಯನ್ನ ಹಾಕ್ಬೇಕು. ಇದರಿಂದ ಆ ಸರಿಯಾದ ಸಮಯದಲ್ಲಿ ಸರಿಯಾದ ಸ್ಥಳದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನ ಹಾಕಿದ್ರೆ ತುಂಬಾನೇ ಒಳ್ಳೇದಾಗತ್ತೆ ಮನೆಯವರಿಗೆ, ಹಾಗೆ ಮನೆಯಲ್ಲಿರುವವರಿಗೆ, ಮನೆಗೆ ಮತ್ತೆ ಮನೆಯಲ್ಲಿರುವವರಿಗೆ ತುಂಬಾನೇ ಒಳ್ಳೇದಾಗತ್ತೆ. ಸೊ ಮನೆಯ ಮುಖ್ಯ ದ್ವಾರದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನ ಹಾಕ್ಬೇಕಂದ್ರೆ ಯಾವೆಲ್ಲ ವಿಷಯವನ್ನ ಗಮನದಲ್ಲಿ ಇಟ್ಕೋಬೇಕಪ್ಪ ಅಂತ ಅಂದ್ರೆ, ಆ ಮನೆಯ ಮುಖ್ಯ ಬಾಗಿಲಿನ ಮೇಲೆ ಯಾವಾಗಲೂ ಸಿಂಧೂರದಿಂದ ಸ್ವಸ್ತಿಕ್ ಚಿಹ್ನೆಯನ್ನ ಹಾಕ್ಬೇಕು. ಮೀನ್ಸ್ ಕುಂಕುಮದಿಂದ ನಾವು ಸ್ವಸ್ತಿಕ್ ಚಿಹ್ನೆಯನ್ನ ಹಾಕ್ಬೇಕು. ಹಾಗೆ ಸಿಂಧೂರದಿಂದ ಮಾಡಿದ ಸ್ವಸ್ತಿಕ್ ಮನೆಯಲ್ಲಿ ಸಂತೋಷ ಮತ್ತೆ ಸಮೃದ್ಧಿಯ ದಾರಿಯನ್ನ ತೆರೆಯುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಮೀನ್ಸ್ ನಾವು ಕುಂಕುಮದಿಂದ ಹಾಕಿರ್ತೀವಲ್ಲ, ಸೊ ಆ ಸ್ವಸ್ತಿಕ್ ಚಿಹ್ನೆ ಬಂದ್ಬಿಟ್ಟು ಮನೆಯಲ್ಲಿ ಸಂತೋಷ ಮತ್ತೆ ಸಮೃದ್ಧಿ ಎರಡನ್ನೂ ತರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ನೀವು ಮನೆ ಮುಖ್ಯ ಬಾಗಿಲ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಹಾಕ್ಬೇಕಾದ್ರೆ ಆ ಮುಖ್ಯ ದ್ವಾರವನ್ನ ಸರಿಯಾದ ರೀತಿಯಲ್ಲಿ ಶುದ್ಧಗೊಳಿಸಿರ್ಬೇಕು. ಅಂದ್ರೆ ಮೀನ್ಸ್ ನೀಟಿಗೆ ಬಾಗ್ಲೆಲ್ಲ ನೀಟಿಗೆ ಒರೆಸಿ ಅದ್ರ ಮೇಲೆ ಧೂ ಸೊ ಮನೆ ಬಾಗ್ಲನ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡಿರ್ಬೇಕು. ಅದು ಧೂಳಿರ್ಬಾರ್ದು ಬಾಗ್ಲ ಮೇಲೆ. ಹಾಗೆ ಮಣ್ಣಿನಿಂದ ಕೊಳಕು ಅಂದ್ರೆ ಮಣ್ಣು ಎಲ್ಲ ಇರುತ್ತಲ್ಲ, ಆ ಥರ ಎಲ್ಲ ಇರಬಾರ್ದು. ಅದನ್ನ ನೀಟಾಗಿ ಕ್ಲೀನ್ ಮಾಡ್ಬಿಟ್ಟು ಆಮೇಲೆನೆ ಸ್ವಸ್ತಿಕ್ ಚಿಹ್ನೆಯನ್ನ ಹಾಕಬೇಕು. ಹಾಗೆ ಸ್ವಸ್ತಿಕ್ ಚಿಹ್ನೆ ಹಾಕ್ಬೇಕಾದ್ರೆ ಮನೆ ಸುತ್ತಮುತ್ತ ಅಂದ್ರೆ ಅಕ್ಕಪಕ್ಕದಲ್ಲಿ ಶೂಸು, ಸ್ಲಿಪ್ಪರ್ಸು ಈ ಥರ ಯಾವ್ದೂ ಕಾಣಿಸ್ಕೊಳ್ಬಾರ್ದು. ಮೀನ್ಸ್ ಅದ್ರ ಹತ್ರ ಕೂಡ ಇರಬಾರ್ದು. ಸೊ ಬಾಗಿಲಿನಲ್ಲಿ ಸ್ವಸ್ತಿಕ್ ಚಿಹ್ನೆ ಹಾಕ್ಬೇಕಾದ್ರೆ ಅದ್ರ ಗಾತ್ರವನ್ನ ನೆನಪಲ್ಲಿ ಇಟ್ಕೋಬೇಕು. ಸ್ವಸ್ತಿಕ್ ಗಾತ್ರಕ್ಕೆ ಹೆಚ್ಚು ಮಹತ್ವವನ್ನ ನೀಡಬೇಕು ಅನ್ನೋದನ್ನ ಗಮನದಲ್ಲಿ ಇಟ್ಕೋಬೇಕು. ಮೀನ್ಸ್ ಆ ಒಂದು ಸೈಜ್ ಅಂತ ಇರುತ್ತೆ ಸ್ವಸ್ತಿಕ್ ಚಿಹ್ನೆ, ಇಷ್ಟರಲ್ಲೇ ಹಾಕ್ಬೇಕು ಅಂತ. ಸೊ ಹಾಗೇನೇನೆ ಯೂಸ್ ಮಾಡಬೇಕು. ಇದು ಹಾಕೋದ್ರಿಂದ ನಮ್ಮ ವಾಸ್ತು ದೋಷ ಕೂಡ ಕಡಿಮೆ ಆಗುತ್ತೆ, ಹಾಗೆ ಹ್ಮ್ ತುಂಬಾನೇ ಒಳ್ಳೇದಾಗತ್ತೆ. ಸೊ ಸ್ವಸ್ತಿಕ್ ಚಿಹ್ನೆ ಹಾಕೋದಕ್ಕೆ ಏನಪ್ಪಾ ಕಾರಣ ಅಂತ ಅಂದ್ರೆ, ಆ ಮನೆ ಮುಂದೆ ಮರ ಅಥವಾ ಕಂಬ ಇದ್ರೆ ಅದು ನಕಾರಾತ್ಮಕ ಶಕ್ತಿಯ ಸಂಕೇತ ಅಂತಾನೆ ಹೇಳ್ಬೋದು. ಸೊ ನಮ್ಮ ಮನೆ ಅಪೋಸಿಟ್ ಯಾವ್ದಾದ್ರು ಮರ ಗಿಡ ಈ ತರ ಎಲ್ಲ ಇದ್ರೆ ಅದರಿಂದ ನಮ್ಗೆ ನಕಾರಾತ್ಮಕ ಶಕ್ತಿಯೇನೆ ಹೆಚ್ಚು ಆ ಬರುತ್ತೆ ಅಂತ ಹೇಳ್ಬೋದು. ಸೊ ಅದಾದ್ಮೇಲೆ ಇದ್ರನ್ನ ಇದರ ದುಷ್ಪರಿಣಾಮಗಳನ್ನ ತಡೆಯಲು ಪ್ರತಿದಿನ ಮುಖ್ಯದ್ವಾರದ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಇರೋದಂತೂ ಮಂಗಳಕರ, ಶುಭಕರ ಅಂತಾನೆ ಹೇಳ್ಬೋದು. ಸೊ ಮುಖ್ಯದ್ವಾರದಲ್ಲಿ ಸ್ವಸ್ತಿಕ್ ಚಿಹ್ನೆ ಸುತ್ತ ಅರಳಿ ಹಾಗೆ ಮಾವು ಅಥವಾ ಅಶೋಕ ಎಲೆಗಳ ಹಾರವನ್ನ ಇಡಬೇಕು. ಸೊ ಸ್ವಸ್ತಿಕ್ ಚಿಹ್ನೆನ ಬಾಗ್ಲ ಮೇಲೆ ಹಾಕಿದ್ಮೇಲೆ ಹೆಂಗಿರ್ಬೇಕಪ್ಪ ಅಂತಂದ್ರೆ, ಆ ಮನೆ ಅದು ಸ್ವಸ್ತಿಕ್ ಚಿಹ್ನೆ ಹಾಕಿರ್ತೀವಲ್ಲ, ಸೊ ಅದರಲ್ಲಿ ಅರಳಿ ಗಿಡದ ಎಲೆ ಆಗಿರ್ಬೋದು ಅಥವಾ ಮಾವಿನ ಎಲೆ ಆಗಿರ್ಬೋದು, ಇದರಿಂದ ಡೆಕೋರೇಷನ್ ಆಗಿದ್ರೆ ಇದನ್ನೂ ತುಂಬಾನೇ ತುಂಬಾ ಒಳ್ಳೇದು ಅಂತಾನೇ ಹೇಳ್ಬೋದು. ಹಾಗೆ ಮನೆ ಬಾಗ್ಲು ಮೇಲೆ ಹಾಕ್ ಅದು ಡೈಲಿ ಇರಬೇಕು, ಮನೆ ಬಾಗ್ಲ ಮೇಲೆ ಸ್ವಸ್ತಿಕ್ ಚಿಹ್ನೆ ಡೈಲಿ ಇರಬೇಕು. ಸೊ ಅದ್ರ ಬದಲು ನೀವು ರಂಗೋಲಿ ಬಿಡಿಸ್ತೀರಲ್ಲ, ಮನೆ ಮುಂದೆ ರಂಗೋಲಿ ಬಿಡಿಸ್ತೀರಲ್ಲ, ಸೊ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮನೆ ಮುಂದೆ ರಂಗೋಲಿಯಲ್ಲಿ ಕೂಡ ಸ್ವಸ್ತಿಕ್ ಚಿಹ್ನೆಯನ್ನ ಬರೆಯೋದ್ರಿಂದ ಮನೆಗೆ ತುಂಬಾನೇ ಒಳ್ಳೇದಾಗುತ್ತೆ. ಹಾಗೆ ಪೂರ್ವಜರು ನಿಮ್ಮ ಮನೆಯ ಅಂಗಳದಲ್ಲಿ ನೆಲೆಸಿರ್ತಾರೆ ಅನ್ನೋದೊಂದು, ನೆಲೆಸಿ ಆಶೀರ್ವದಿಸ್ತಾರೆ ಅನ್ನೋದೊಂದು ನಂಬಿಕೆಯಿಂದ ಸ್ವಸ್ತಿಕ್ ಚಿಹ್ನೆಯನ್ನ ಬಿಡಿಸ್ತಾರೆ. ಸೊ ನೋಡಿದ್ರಲ್ಲ ಎಷ್ಟೆಲ್ಲ ಉಪಯೋಗ ಇದೆ ಸ್ವಸ್ತಿಕ್ ಚಿಹ್ನೆ ಹಾಕೋದ್ರಿಂದ ಮನೆಯ ಸಮೃದ್ಧಿಗಾಗಿ, ಹಾಗೆ ಮನೆಯ ಸಂತೋಷಕ್ಕಾಗಿ, ಆ ಮನೆ ಏಳಿಗೆಗಾಗಿ, ಮನೆಯಲ್ಲಿರೋ ನೆಮ್ಮದಿ ಖುಷಿಗಾಗಿ ಸ್ವಸ್ತಿಕ್ ಚಿಹ್ನೆಯನ್ನ ಬಾಗ್ಲ ಮೇಲೆ ಹಾಕ್ಬೇಕು. ಅಂದ್ರೆ ಯಾವುದೇ ರೀತಿ ನಕಾರಾತ್ಮಕ ಶಕ್ತಿ ನಮ್ಮ ಮನೆಯೊಳಗೆ ಬರಬಾರ್ದು ಅಂತ ಅಂದ್ರೆ ಸ್ವಸ್ತಿಕ್ ಚಿಹ್ನೆ ನಮ್ಮ ಮನೆಯ ಬಾಗ್ಲ ಮೇಲೆ ಇರ್ಬೇಕು. ಇದೊಂದು ನಂಬಿಕೆ, ಹಿಂದೂ ಧರ್ಮದಲ್ಲಿ ನಂಬಿಕೆ ಅಂತಾನೆ ಹೇಳ್ಬೋದು. ಸೊ ನಾನು ಕೂಡ ನಮ್ಮ ಮನೆ ಬಾಗ್ಲ ಮೇಲೆ ಹಾಕ್ತಾ ಇರ್ತೀನಿ, ಅವಾಗವಾಗ ಎಲ್ಲ ಬಾಗ್ಲೆಲ್ಲ ಒರೆಸಿ ನೀಟಾಗಿ ಕ್ಲೀನ್ ಮಾಡಿ ನಾನು ನಮ್ಮ ಮನೆ ಬಾಗ್ಲ ಮೇಲೆ ಹಾಕ್ತಾ ಇರ್ತೀನಿ. ಓಕೆ, ನಮ್ಮ ಮನೆಯಲ್ಲೂ ಏನೋ ಒಂಚೂರು ಪರವಾಗಿಲ್ಲ ಆ ಅಂತಾನೆ ಹೇಳ್ಬೋದು. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೀವು ಕೂಡ ಬಾಗಿಲ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಹಾಕಿ ನೀವು ಮನೆಯಲ್ಲಿ ಸಂತೋಷ ಸಮೃದ್ಧಿಯನ್ನ ಪಡ್ಕೊಳ್ಳಿ. ಆ ಹಾಗೇನೇನೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.